priyank kharge ನಿಮಗೆ ಗೊತ್ತಿರಬಹುದು, ಆಡು ಮುಟ್ಟದ ಸೊಪ್ಪಿಲ್ಲ ಅಂತಾರೆ. ಹಾಗೆ ಎಷ್ಟು 34 ಕ್ಯಾಬಿನೆಟ್ ಬರ್ತಿದೆ ಕರ್ನಾಟಕದಲ್ಲಿ, ಅಷ್ಟಕ್ಕೂ ಅವರೇ ಉತ್ತರ ಕೊಡ್ತಾರೆ. ಯಾರ್ದು ಏನೂ ಕೆಲಸ ಇಲ್ಲ. ಹೋಮ್ ಮಿನಿಸ್ಟರ್ ಏನಾದ್ರೂ ಎಲ್ಲಾದ್ರೂ ಏನಾದ್ರೂ ಆಯ್ತಾ, ಹೋಮ್ ಮಿನಿಸ್ಟರ್ ಇನ್ನೂ ಮಾತಾಡಿರಲ್ಲ, ಆವಾಗಲೇ ಇವರೇ ಮಾತಾಡ್ಬಿಡ್ತಾರೆ. ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಮಾತಾಡೋದೇ ಬೇಕಾಗಿಲ್ಲ, ಇವರೇ ಮಾತಾಡ್ಬಿಟ್ಟಿರ್ತಾರೆ ಎಲ್ಲ. ಒಂಥರ ಬೀದಿ ಬಸವ ಇದ್ದಂಗೆ. ಬೀದಿ ಬಸವ ಹೆಂಗೆ ಅಂತಂದ್ರೆ ಅದಕ್ಕೆ ಹಗ್ಗನೂ ಇರೋದಿಲ್ಲ, ಮೂಗ್ದಾರನೂ ಇರೋದಿಲ್ಲ. ಆ ಬೀದಿಯಲ್ಲಿ ಎಲ್ಲಿ ಬೇಕಾದ್ರೂ ಮೇಯ್ಕೊಂಡು ಹೋಗ್ಬೋದು, ಎಲ್ಲಿ ಬೇಕಾದ್ರೂ ಮಲ್ಕೋಬಹುದು, ಎಲ್ಲಿ ಬೇಕಾದ್ರೂ ಸಗಣಿನೂ ಹಾಕೊಳ್ಬಹುದು. ಹಂಗೆ priyank kharge. priyank kharge ನಿಮಗೆ ಗೊತ್ತಿರಬಹುದು, ಆಡು ಮುಟ್ಟದ ಸೊಪ್ಪಿಲ್ಲ ಅಂತಾರೆ. ಹಾಗೆ ಎಷ್ಟು 34 ಕ್ಯಾಬಿನೆಟ್ ಬರ್ತಿದೆ ಕರ್ನಾಟಕದಲ್ಲಿ, ಅಷ್ಟಕ್ಕೂ ಅವರೇ ಉತ್ತರ ಕೊಡ್ತಾರೆ. ಯಾರ್ದು ಏನೂ ಕೆಲಸ ಇಲ್ಲ. ಹೋಮ್ ಮಿನಿಸ್ಟರ್ ಏನಾದ್ರೂ ಎಲ್ಲಾದ್ರೂ ಏನಾದ್ರೂ ಆಯ್ತಾ, ಹೋಮ್ ಮಿನಿಸ್ಟರ್ ಇನ್ನೂ ಮಾತಾಡಿರಲ್ಲ, ಆವಾಗಲೇ ಇವರೇ ಮಾತಾಡ್ಬಿಡ್ತಾರೆ. ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಮಾತಾಡೋದೇ ಬೇಕಾಗಿಲ್ಲ, ಇವರೇ ಮಾತಾಡ್ಬಿಟ್ಟಿರ್ತಾರೆ ಎಲ್ಲ. ಒಂಥರ ಬೀದಿ ಬಸವ ಇದ್ದಂಗೆ. ಬೀದಿ ಬಸವ ಹೆಂಗೆ ಅಂತಂದ್ರೆ ಅದಕ್ಕೆ ಹಗ್ಗನೂ ಇರೋದಿಲ್ಲ, ಮೂಗ್ದಾರನೂ ಇರೋದಿಲ್ಲ. ಆ ಬೀದಿಯಲ್ಲಿ ಎಲ್ಲಿ ಬೇಕಾದ್ರೂ ಮೇಯ್ಕೊಂಡು ಹೋಗ್ಬೋದು, ಎಲ್ಲಿ ಬೇಕಾದ್ರೂ ಮಲ್ಕೋಬಹುದು, ಎಲ್ಲಿ ಬೇಕಾದ್ರೂ ಸಗಣಿನೂ ಹಾಕೊಳ್ಬಹುದು. ಹಂಗೆ priyank kharge.